ಆತ್ಮೀಯರೇ, ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸುಖ ಪಡೆಯುವುದಕ್ಕಾಗಿ ಏನೆಲ್ಲ ಮಾಡುತ್ತೇವೆ ಎಂಬ ವಿಷಯ ಕುರಿತಾಗಿರುವ ಲೇಖನವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಇದು ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಸಂಚಿಕೆ 10. ಲೇಖನದ ಶೀರ್ಷಿಕೆ ಸುಖವನ್ನರಸಿ ಹೊರಟವರು ನಾವು. ಬನ್ನಿ, ಲೇಖನದ ಒಳಗೇನಿದೆ ನೋಡೋಣ. ವಿಷಯವು ಎಲ್ಲರ ಜೀವನಕ್ಕೆ ಹತ್ತಿರವಾಗಿದ್ದು, ಪತ್ರಿಕೆಗಳಲ್ಲಿ ಪ್ರಕಟವಾಗಿರುವ ಈ ಲೇಖನವನ್ನು ಬಹಳಷ್ಟು ಓದುಗರು ಮೆಚ್ಚಿ ಕರೆ ಮಾಡಿ ಪ್ರಶಂಸನೆ ಮಾಡಿರುತ್ತಾರೆ. ಲೇಖನದ ಶೀರ್ಷಿಕೆ ಸುಖವನ್ನರಸಿ ಹೊರಟವರು ನಾವು. ಇರುವುದ ಬಿಟ್ಟು ಇಲ್ಲದರ ಕಡೆಗೆ ತುಡಿಯುವ ಮನ ಹೇಗೆಂದರೆ ಸುಮ್ಮನಿರದೆ ಮೈಮೇಲೆ ಇರುವೆ ಬಿಟ್ಟುಕೊಂಡ ಹಾಗೆ. ಅನುಭವಿಸುವುದಕ್ಕೆ ಕನಿಷ್ಠ ಅವಶ್ಯಕತೆಗಳು ಸಾಕು. ಆದರೂ ಯೋಗ ಯೋಗದ ಬಲದಿಂದ ಯಥೇಚ್ಛವಾಗಿ ಎಲ್ಲವನ್ನೂ ಗಳಿಸಿದವನು ಕೂಡ ಹೆಚ್ಚಿನ ಸುಖದಾಸೆಗೆ ಮತ್ತಷ್ಟು ಪಡೆಯುವುದಕ್ಕೆ ವಾಮಮಾರ್ಗ ಹಿಡಿಯುವುದು ಸುಮ್ಮನಿರದೆ ಇರುವೆ ಬಿಟ್ಟುಕೊಂಡ ರೀತಿಯೇ ಸರಿ. ಉಣ್ಣಲುಡಲು ತೊಂದರೆ ಇರುವುದಿಲ್ಲ, ಆರ್ಥಿಕ ಮಟ್ಟ ಚೆನ್ನಾಗಿಯೇ ಇದೆ, ಸಾಂಸಾರಿಕ ಸಂಕಷ್ಟವಿಲ್ಲ ಮತ್ತು ನಿತ್ಯದ ಖರ್ಚಿಗೆ ನಿಯಮಿತ ಸಂಪಾದನೆ ಇದೆ. ಆದರೂ ಮನಸ್ಸು ಮತ್ತಷ್ಟು ಬೇಕು ಎನ್ನುತ್ತದೆ ಮತ್ತು ಗಳಿಕೆಗೆ ದಾರಿಗಳನ್ನು ಹುಡುಕುತ್ತಿರುತ್ತದೆ. ಕೋಟಿ ಕೋಟಿ ಸಂಪಾದಿಸಿ ಕೂಡಿಟ್ಟರೆ ಸುಖ ನಮ್ಮ ಕಾಲ ಬಳಿ ಬಿದ್ದಿರುತ್ತದೆ ಎಂಬ ಭ್ರಮೆಯ ಮನಸ್ಸನ್ನು ತುಂಬಿಕೊಂಡವರಿವರು. ಮೇಲೆ ಹೇಳಿದ್ದೆಲ್ಲವೂ ಸುಖವನ್ನರಸಿ ಹೊರಟ ಎಲ್ಲರಿಗೂ ಗೊತ್ತಿರುವಂತಹದೇ. ತಿಳಿದು ತಿಳಿದು ಮತ್ತದೇ ಬಯಕೆ ನಮ್ಮಲ್ಲಿ ಮೂಡುತ್ತಿರುತ್ತದೆ. ಯಾರು ಮನಸ್ಸನ್ನು ನಿಯಂತ್ರಿಸಿಕೊಳ್ಳಲು ಅಸಮರ್ಥರೋ ಅಂತಹವರಿಗೆ ಇದು ಸಾಮಾನ್ಯ. ಇಂತಹ ದುರ್ಬಲ ಮನಸ್ಸಿನವರು ಎಂದಿಗೂ ಸುಖ ಕಾಣಲಾರರು. ಇರುವಷ್ಟು ದಿನಗಳು ಇಲ್ಲದನ್ನು ಬಯಸುವುದರಲ್ಲೇ ಕಳೆದು ಬಿಡುತ್ತಾರೆ. ಇರುವುದರಲ್ಲಿ ನೆಮ್ಮದಿಯಿಂದ ಸಂತೋಷವಾಗಿ ಜೀವನ ನಡೆಸಲು ಸಾಧ್ಯವಿದ್ದರೂ ಮನಸ್ಸು ಮತ್ತೆ ಇನ್ನೇನೇನೋ ಕೇಳುತ್ತಿರುತ್ತದೆ. ನಿಯಂತ್ರಣವಿಲ್ಲದ ಬಯಕೆಗಳು ನಮ್ಮನ್ನು ಸುಖವಾಗಿರಲು ಬಿಡುವುದಿಲ್ಲ. ನೆಮ್ಮದಿಯಾಗಿ ನಿದ್ರಿಸಲೂ ಆಗುವುದಿಲ್ಲ. ನಿದ್ರೆಯಲ್ಲೂ ಮಿತಿಮೀರಿದ ಬಯಕೆಗಳು ಕಾಡುತ್ತಿರುತ್ತದೆ. ಬೇಕು ಬೇಕದು ಬೇಕೆದನಿಗಿನ್ನೊಂದು ಬೇಕೆನ್ನುತ್ತ ಬೊಬ್ಬಿಡುತ್ತಲಿಹ ಘಟವನಿದನು ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು ಜಪ ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ. ನಮ್ಮ ಬೇಡಿಕೆಗಳಿಗೆ ಕೊನೆಯೇ ಇಲ್ಲ. ನಾವು ಯಾವಾಗಲೂ ಏನನ್ನಾದರೂ ಅಪೇಕ್ಷಿಸುತ್ತಲೇ ಇರುತ್ತೇವೆ. ಇಷ್ಟು ದೊರಕಿದರೆ ಮತ್ತಿಷ್ಟು ಬೇಕೆಂಬಾಸೆ, ಮತ್ತಿಷ್ಟು ದೊರಕಿದರೆ ಮತ್ತೂ ಬೇಕೆನ್ನುವ ಆಸೆ. ಯಾವಾಗಲೂ ಬೇಕೆಂದು ಕಾತೊರೆಯುವ ಮನುಷ್ಯನ ಗುಣದಲ್ಲಿ ಎಂದು ಸಾಕೆನ್ನಿಸುವುದೋ ಅಂದು ಸುಖವಾಗಿರಬಲ್ಲ.
ಸಾಕು ಎನ್ನುವವನೇ ಶ್ರೀಮಂತ, ಬೇಕು ಬೇಕು ಎನ್ನುವವನು ಬಡವ. ಸಾಕೆನ್ನುವವನು ಜೀವನದಲ್ಲಿ ಸುಖದಿಂದ ಇರುತ್ತಾನೆ, ಬೇಕು ಎನ್ನುವವನು ಎಂದಿಗೂ ಸುಖದಿಂದ ಇರಲಾರ. ನಾವು ನೋಡುವ ಪ್ರತಿಯೊಂದು ನೋಟದಲ್ಲೂ, ಅನುಭವಿಸುವ ಭಾವನೆಯಲ್ಲಿ, ಮನುಷ್ಯ ಸಂಬಂಧಗಳಲ್ಲಿ, ಪ್ರಕೃತಿಯ ಬದಲಾವಣೆಗಳಲ್ಲಿ, ಸ್ನೇಹಿತರ ಒಡನಾಟದಲ್ಲಿ, ಹೀಗೆ ಎಲ್ಲದರಲ್ಲೂ ಘಟಿಸಿದ ಆ ಕ್ಷಣಕ್ಕೆ ಸುಖ ಅನುಭವಿಸುವುದಕ್ಕೆ ಸಾಧ್ಯವಿದೆ. ಸುಖವನ್ನು ಅಪ್ಪಿಕೊಳ್ಳುವುದಕ್ಕೆ ಮನಸ್ಸನ್ನು ಸಿದ್ಧಗೊಳಿಸಿ ಆ ಕ್ಷಣವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಸುಖಪಡುವ ಆ ಹೊತ್ತಿಗೆ ಮತ್ತಿನ್ನೇನನ್ನೋ ಬಯಸಿ ಕಳೆದುಕೊಂಡು ಬಿಡುತ್ತೇವೆ. ಆಸೆ ದುರಾಸೆಗಳೇ ನಮ್ಮ ದೈನಂದಿನ ಬದುಕು ಸದಾ ಒತ್ತಡದಲ್ಲಿ ಇರುವಂತೆ ಮಾಡಿಬಿಡುತ್ತದೆ. ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಅಪರಿಮಿತ ಸುಖ ಕಾಣಲಿಕ್ಕೆ ಸಾಧ್ಯ. ಅದನ್ನು ಗುರುತಿಸುವ ಬುದ್ಧಿವಂತಿಕೆ ಇದ್ದರೆ ಖಂಡಿತ ಸುಖ ನಮ್ಮ ವಶವಾಗುವುದು. ಮಗ ಅಥವಾ ಮಗಳು PUC ಪರೀಕ್ಷೆಯಲ್ಲಿ 90% ಅಂಕಗಳನ್ನು ಗಳಿಸಿ ಆ ಮಕ್ಕಳು ಸಂತೋಷ ಪಡುತ್ತಿರುತ್ತವೆ. ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದರೂ ನೆರೆಹೊರೆಯವರ ಮಕ್ಕಳೊಂದಿಗೆ ತುಲನೆ ಮಾಡಿ ಇನ್ನೂ ಹೆಚ್ಚು ಅಂಕ ಗಳಿಸಬೇಕಿತ್ತೆಂದು ಆ ಮಕ್ಕಳ ಮನಸ್ಸಿನ ಮೇಲೆ ಒತ್ತಡ ತರುತ್ತೇವೆ. ಮತ್ತೊಬ್ಬರ ನೋಡಿ ಅವರಂತೆ ನಾವಾಗುವ ನಡೆಯಲ್ಲಿ ಪಡೆಯಬೇಕಾಗಿದ್ದ ಆ ಕ್ಷಣದ ಸುಖವನ್ನು ಕಳೆದುಕೊಂಡು ಬಿಡುತ್ತೇವೆ. ಆಡಿ ನಲಿಯಬೇಕಿದ್ದ ಮಕ್ಕಳು ಪೋಷಕರ ಒತ್ತಡದಲ್ಲಿ ಸಿಲುಕಿ ಬಾಲ್ಯದ ಸುಖವನ್ನು ಕಳೆದುಕೊಳ್ಳುತ್ತವೆ. ಬಾಲ್ಯದ ಬದುಕು ದೊಡ್ಡವರಾದ ಮೇಲೆ ಮರಳಿ ಪಡೆಯುವುದಕ್ಕೆ ಆಗುತ್ತದೆಯೇ? ಯೌವನದ ವಯಸ್ಸಿಗೆ ಪಡೆಯಬೇಕಿರುವ ಸುಖವನ್ನು ಮುಪ್ಪಿನಲ್ಲಿ ಅನುಭವಿಸುವುದಕ್ಕೆ ಸಾಧ್ಯವೇ? ಚಿಂತೆ ಇಲ್ಲದವನೇ ನಿಜವಾದ ಸುಖಿ. ಏನನ್ನೂ ಯೋಚಿಸದೆ ಯೋಜಿಸದೆ ಬೆಳೆದು ನಮ್ಮ ಬದುಕನ್ನು ಸುಖ ಜೀವನದತ್ತ ನಡೆಸಲು ಆಗದು. ಇಲ್ಲಿ ಚಿಂತೆಗಿಂತ ಚಿಂತನೆ ಇದ್ದರೆ ವರ್ತಮಾನ ಮತ್ತು ಭವಿಷ್ಯಗಳೆರಡನ್ನೂ ಸುಖದ ವಲಯಗಳನ್ನಾಗಿಸಬಹುದು. ಹಗಲಿರುಳು ಬೆವರು ಸುರಿಸಿ ದುಡಿಯುವವನು ನಿಶ್ಚಿಂತೆಯಿಂದ ನಿದ್ರಿಸಬಲ್ಲ. ಅಂತೆಯೇ ಬ್ಯಾಂಕ್ ಬ್ಯಾಲೆನ್ಸ್ ನಿಲ್ ಇದ್ದವನೂ ಕೂಡ ಸುಖವಾಗಿರಬಲ್ಲ. ಬಾಲ್ಯದಲ್ಲಿ ಕಾಣದ ಸುಖವನ್ನು ದೊಡ್ಡವರಾಗಿ ಮರಳಿ ಪಡೆಯಲು ಆಗುವುದಿಲ್ಲ. ಸುಖ ದುಃಖಗಳನ್ನು ಆಯಾಯ ಕಾಲದಲ್ಲಿಯೇ ಅನುಭವಿಸಬೇಕು. ಇವತ್ತು ನಗುವುದನ್ನು ನಾಳೆಗೆ ಮುಂದೂಡುವುದು ಅಥವಾ ನಾಳೆ ಅಳಬೇಕಿರುವುದನ್ನು ಇಂದು ಅಳುವುದು ಸಾಧ್ಯವೇ? ಇವು ಜೀವಿಗಳು ಆ ಕ್ಷಣ ಕ್ಷಣದಲ್ಲಿ ಅನುಭವಿಸಬೇಕಿರುವ ಮಾಡಿದ ಕರ್ಮದ ಪ್ರತಿಫಲಗಳು. ನಾವು ಏನು ಮಾಡುತ್ತೇವೆಯೋ ಅದರ ಪ್ರತಿಫಲವೇ ಸುಖ ದುಃಖಗಳು. ಸುಖ ಅಥವಾ ದುಃಖ ಎರಡೂ ಸಹ ಆ ಕ್ಷಣಕ್ಕೆ ನಮ್ಮ ಮೇಲಾಗುವ ಪರಿಣಾಮಗಳು. ಇವುಗಳನ್ನು ಬ್ಯಾಂಕ್ ಬ್ಯಾಲೆನ್ಸ್ನಂತೆ ಉಳಿಸಿಕೊಂಡು ಸುಖ ದುಃಖಗಳು ಬೇಕೆಂದಾಗ ATMನಲ್ಲಿ ನಗದಾಗಿಸಿಕೊಳ್ಳಲು ಆಗದು. ನಾಳೆಗೂ ಸಹ ಇಂದಿನಿಂದ ಮಾಡಿದ ಕೃತ್ಯಗಳು ಪ್ರತಿಯಾಗಿ ಅದರದ್ದೇ ಆದ ಸುಖ ದುಃಖಗಳು ಕಾಯ್ದು ಕುಳಿತಿರುತ್ತವೆ. ಆದ್ದರಿಂದ ಇರುವುದರಲ್ಲಿ ಇರುವಾಗಲೇ ಚಿಕ್ಕದಿರಲಿ ದೊಡ್ಡದಿರಲಿ ಸುಖ ಕಂಡುಕೊಳ್ಳಬೇಕು.
ಸುಖ ಹೊರಗೆಲ್ಲೂ ಸಿಗದೇ ಇರುವ, ಹಣ ಕೊಟ್ಟು ಪಡೆಯಲಾಗದ, ಕಣ್ಣಿನ ನೋಟಕ್ಕೆ ಸಿಗಲಾರದೆ ಮನಸ್ಸಿನ ಭಾವಕ್ಕೆ ಮಾತ್ರ ಗೋಚರವಾಗಿ ನಮ್ಮ ಮೊಗದಲ್ಲಿ ನಗುವನ್ನು ತರಿಸುವಂತಹದ್ದು. ಹಣ ಕೊಟ್ಟು ಮೃದುವಾದ ದಪ್ಪನೆಯ ಹಾಸಿಗೆಯನ್ನು ಕೊಳ್ಳಬಹುದು, ಆದರೆ ನಿದ್ರೆ ಕೊಳ್ಳಲಾಗದು. ಹಾಗೆಯೇ ಮನಸ್ಸಿನ ಬಾಗಿಲನ್ನು ತಟ್ಟುವ ಭಾವನೆಗಳನ್ನು ಕೊಳ್ಳಲಾಗದು. ಅದು ನಮ್ಮಿಂದಲೇ ನಮ್ಮ ನಡವಳಿಕೆಗಳಿಂದ ಸಂಪಾದಿಸುವಂತಹದ್ದು. ಧನಾತ್ಮಕ ದೃಷ್ಟಿಯಿಂದ ಎಲ್ಲವನ್ನೂ ಪರಿಗಣಿಸಿದರೆ ಅಲ್ಲಿ ನೋವಿಗೆ ಅವಕಾಶವಿರುವುದಿಲ್ಲ. ಪಡೆಯುವ ಕೆಲವು ಸಂದರ್ಭಗಳ ಸುಖದ ಹಿಂದೆ ಸನ್ಮಾರ್ಗಕ್ಕಿಂತ ದುರ್ಮಾರ್ಗದ ಹಾದಿಗಳಿರುತ್ತವೆ. ದುರ್ಮಾರ್ಗದಿಂದ ದೊರೆತ ಸುಖ ಆ ಕ್ಷಣಕ್ಕೆ ಮಾತ್ರ ಸೀಮಿತವಾಗಿದ್ದು ಮುಂದಿನ ದುಷ್ಪರಿಣಾಮಗಳು ಕರಾಳವಾಗಿರುತ್ತವೆ. ಆದ್ದರಿಂದ ಸುಖವನ್ನರಸಿ ಹೊರಟವರು ಒಳ್ಳೆಯ ಮೂಲದಿಂದ ಸುಖ ಗಳಿಸುವುದಕ್ಕೆ ದಾರಿ ಕಂಡುಕೊಂಡರೆ ಒಳಿತು. ಭ್ರಷ್ಟತೆ, ವ್ಯಭಿಚಾರ, ಕಳ್ಳತನ, ಕಪಟತೆ, ಮೋಸ, ವಂಚನೆ, ಕೊಲೆ, ಸುಲಿಗೆ ಇತ್ಯಾದಿ ಮೂಲಗಳಿಂದ ಪಡೆದ ಸುಖವು ಆ ಕ್ಷಣಕ್ಕೆ ಮಾತ್ರ ಸೀಮಿತ, ಮುಂದೆ ಭಾರೀ ಬಲೆಯನ್ನು ತರಬೇಕಾಗುತ್ತದೆ. ಮುಂಜಾನೆ ಎದ್ದು ಬಿಸಿ ಬಿಸಿ ಕಾಫಿ ಕುಡಿಯುವುದರಲ್ಲಿ, ಆಪ್ತ ಮಿತ್ರರೊಂದಿಗೆ ಗಂಟೆಗಟ್ಟಲೆ ಹರಟೆ ಹೊಡೆಯುವುದರಲ್ಲಿ, ಮಕ್ಕಳೊಂದಿಗೆ ಮಕ್ಕಳಾಗಿ ಆಡಿ ನಲಿಯುವುದರಿಂದ, ತಾತಂದರಿಗೆ ಮೊಮ್ಮಕ್ಕಳೊಂದಿಗೆ ಕಳೆಯುವ ಸಮಯ, ಒಳ್ಳೆಯ ಫಿಲಂ ನೋಡುವುದಿರಬಹುದು, ಪುಸ್ತಕವನ್ನು ಓದುವುದರಿಂದ, ಪುಣ್ಯ ಸ್ಥಳಗಳನ್ನು ನೋಡುವುದರಿಂದ, ಪ್ರಕೃತಿಯನ್ನು ಸವಿಯುವುದರಿಂದ, ಕುಟುಂಬ ಸದಸ್ಯರೊಂದಿಗೆ ಒಟ್ಟಾಗಿ ಕುಳಿತು ಊಟ ಮಾಡುವುದರಿಂದ, ನಾಲಿಗೆಗೆ ರುಚಿ ಎನಿಸುವ ತಿಂಡಿಗಳನ್ನು ತಿನ್ನುವುದರಿಂದ, ಇಷ್ಟವಾದವರೊಡನೆ ಸಮಯ ಕಳೆಯುವುದು, ಅಚ್ಚುಮೆಚ್ಚಿನ ಸ್ಥಳದಲ್ಲಿ ಕುಳಿತುಕೊಳ್ಳುವುದರಿಂದ, ಹೊಸ ವಿದ್ಯೆಗಳನ್ನು ಕಲಿಯುವುದರಿಂದ, ಗಿಡ ಮರಗಳನ್ನು ನೆಟ್ಟು ಪೋಷಿಸುವುದರಿಂದ, ಫೇವರೇಟ್ ಹೋಟೆಲ್ಗೆ ಹೋಗಿ ತಿನ್ನುವುದರಿಂದ, ಸಜ್ಜನರ ಸಹವಾಸದಿಂದ, ಬಡಬಗ್ಗರಿಗೆ ಕೈಲಾದದ್ದನ್ನು ಕೊಡುವುದರಿಂದ, ಮೊದಲ ಮಳೆಯಲ್ಲಿ ನೆನೆಯುವುದರಿಂದ, ಅರಳಿ ನಿಂತ ಹೂಗಳನ್ನು ಕಣ್ತುಂಬಿಕೊಳ್ಳುವುದರಿಂದ, ಆಧ್ಯಾತ್ಮ ಚಿಂತಕರ ಮಾತುಗಳನ್ನು ಆಲಿಸುವುದರಿಂದ, ಹೀಗೆ ಪಟ್ಟಿ ಮಾಡುತ್ತಾ ಹೋಗಬಹುದು ಸುಖ ಸಂತೋಷ ಸಿಗುವ ಮೂಲಗಳನ್ನು. ಹಣ, ಆಸ್ತಿ, ಸಂಪತ್ತು ಇವುಗಳಿಂದಲೇ ಸುಖ ದೊರೆಯುತ್ತದೆ ಎನ್ನುವುದು ತಪ್ಪು. ಇದರಿಂದಲೇ ಸಿಗುವ ಹಾಗಿದ್ದರೆ ಶ್ರೀಮಂತರಲ್ಲಿ ಬಹಳಷ್ಟು ಮಂದಿ ಸುಖದಿಂದ ವಂಚಿತರಾಗಿ ಕುಟುಂಬ ಸಮಸ್ಯೆಗಳಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರಲಿಲ್ಲ. ಮೇಲೆ ಪಟ್ಟಿ ಮಾಡಿದ ಅನೇಕ ಸಂಗತಿಗಳು ಕೇವಲ ಎನಿಸಿದರೂ ಇವುಗಳಿಂದ ಖಂಡಿತ ಸುಖ ಸಿಗುವುದು. ಎಲ್ಲವೂ ಸಣ್ಣ ಸಣ್ಣ ವಿಷಯಗಳೇ. ಆದರೂ ದೊಡ್ಡ ಮೊತ್ತದ ಹಣದ ಅವಶ್ಯಕತೆ ಇಲ್ಲದೆ ಬೆಟ್ಟದಷ್ಟು ಸುಖ ಪಡೆಯಲಿಕ್ಕೆ ಸಾಧ್ಯವಿದೆ. ಯಾವುದರಲ್ಲಿ ತೊಡಗಿಸಿಕೊಳ್ಳುತ್ತೇವೆಯೋ ಅದರ ಚಿಂತನೆ ನಮ್ಮಲ್ಲಿರಲಿ. ತಾನಾಗೇ ನಮ್ಮ ಮನಸ್ಸು ಉಲ್ಲಾಸಗೊಳ್ಳುವುದು. ವಾಹನ ಚಲಿಸುವಾಗ ಎದುರಿನ ರಸ್ತೆ ಮತ್ತು ಹಾದು ಹೋಗುವ ವಾಹನಗಳ ಕಡೆ ಗಮನವಿರಲಿ. ಅದಬಿಟ್ಟು ಮನಸ್ಸು ಮತ್ತಿನ್ನೇನನ್ನೋ ಯೋಚಿಸುತ್ತಿದ್ದರೆ ಅಪಘಾತ ಗ್ಯಾರಂಟಿ.
ಸುಖ ಬೇರೆಲ್ಲೂ ಇಲ್ಲ, ಅದು ನಮ್ಮೊಳಗೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡುವ ಮೂಲಕ ಹೊಸ ವಿಡಿಯೋ ಮಾಡಲು ಪ್ರೋತ್ಸಾಹಿಸುವಂತೆ ನಿಮ್ಮಲ್ಲಿ ವಿನಂತಿ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ಧನ್ಯವಾದಗಳು.